ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ P ಅಕ್ಷರದಿಂದ ಶುರುವಾಗುವಂತಹ ಹೆಸರಿನವರ ಗುಣ ಸ್ವಭಾವಗಳು ಹೇಗಿರುತ್ತೆ, ಹಾಗೆ ನಿಮ್ಮ ಜೀವನದಲ್ಲಿ ನಡೆಯುವಂತಹ ವಿಚಾರಗಳು ಏನು, ಹಾಗೆ ವಿಶೇಷವಾಗಿ ನಿಮ್ಮ ಕ್ವಾಲಿಟೀಸ್ಗಳೇನಿರುತ್ತೆ ಎಲ್ಲವನ್ನು ಕೂಡ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ವಿಶೇಷವಾಗಿ ಮೊದಲನೇದಾಗಿ ಈ ಒಂದು P ಅಂತ ಲೆಟರು ನಮ್ಮ ಒಂದು ಇಂಗ್ಲೀಷ್ ಆಲ್ಫಾಬೆಟ್ಸ್ನಲ್ಲಿ ನಂಬರ್ ವೈಸ್ ಬಂದಾಗ ಇದು 16ನೇ ನಂಬರಲ್ಲಿ ಬರುತ್ತೆ. 16 ಅಂದಾಗ ಇದರಲ್ಲಿ 1 ಅಂತ ತಗೊಂಡಾಗ 1 ಸೂರ್ಯನ ನಂಬರ್ ಅಂತ ಹೇಳ್ಬೋದು. ಈ ಒಂದು ಸೂರ್ಯನ ನಂಬರ್ ಇರೋದ್ರಿಂದ, ಅಂದರೆ ಪ್ರಭಾವ ಇರೋದ್ರಿಂದ ಇದರಲ್ಲಿ ಇವ್ರಿಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಎಲ್ಲದರಲ್ಲೂ ಕೂಡ ಅಷ್ಟೇ, ಒಂದು ಪವರ್ಫುಲ್, ಅಂದರೆ ಇವರೇ ಒಂದು ನಂಬರ್ 1 ಆಗಿರಬೇಕು ಅಂತ ಇವರು ಯೋಚನೆ ಮಾಡ್ತಾರೆ. ಇದು ಒಂದು ದೊಡ್ಡ ಒಂದು ಕ್ವಾಲಿಟಿ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಇವ್ರಿಗೆ 6 ಅಂದರೆ ವೀನಸ್ಸು, ಅಂದರೆ ಶುಕ್ರ ಆಗಿರ್ತಾನೆ. ಶುಕ್ರನ ಒಂದು ಬಲ ಕೂಡ ಇವರಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಲಕ್ಸುರಿಯಸ್ ಲೈಫನ್ನು ಇವರು ಲೀಡ್ ಮಾಡ್ತಾರೆ ಇವರ ಜೀವನದಲ್ಲಿ ಅಂತ ಹೇಳ್ಬೋದು. ಲಕ್ಸುರಿಯಸ್ ಲೈಫ್ ಅಂದರೆ ಹಣಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ತುಂಬ ಜಾಸ್ತಿ ಇವ್ರಿಗೆ ಬರೋದಿಲ್ಲ. ಅಂದರೆ ಇವ್ರಿಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪ್ರಾಬ್ಲಮ್ಗಳು ಇರ್ಬೋದು, ಅಂದರೆ ಒಂದು ದುಡಿಯೋಕ್ಕೆ ಸ್ಟಾರ್ಟ್ ಮಾಡೋವರೆಗೂ ಇವ್ರಿಗೆ ಸ್ವಲ್ಪ ಪ್ರಾಬ್ಲಮ್ಸ್ಗಳಿರ್ಬೋದು. ಬಟ್ ಅದಾದ ನಂತರ ಇವ್ರು ಯಾವಾಗ ದುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಂತರ ಇವ್ರಿಗೆ ತುಂಬ ಒಂದು ಲಕ್ಸುರಿಯಸ್ ಲೈಫನ್ನು ಇವರು ಲೀಡ್ ಮಾಡೇ ಮಾಡ್ತಾರೆ ಅಂತ ಹೇಳ್ಬೋದು. ಇದು ಒಂದು ಒಳ್ಳೆಯ ವಿಚಾರ ಇವ್ರ ಬಗ್ಗೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ನಾವು 7 ಅಂದರೆ 1 + 6 7, 1 + 6 ಮಾಡಿದಾಗ ನಮಗೆ 7 ಬರುತ್ತೆ. ಸೊ ಇಲ್ಲಿ ಕೇತುವಿನ ಒಂದು ನಂಬರ್ ಅಂತ ಹೇಳ್ಬೋದು 7. ಕೇತು ಅಂದರೆ ಈ ಒಂದು 7 ನಂಬರು ಕೇತು ಜೊತೆಗೆ ಇದು ಗಣೇಶನ ನಂಬರ್ ಕೂಡ ಹೌದು. ಹಾಗಾಗಿ ಇವ್ರಿಗೆ ಬುದ್ಧಿವಂತಿಕೆ ಕೂಡ ತುಂಬ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಗಣೇಶ ಅಂದಾಗ ನಿಮ್ಗೆ ಗೊತ್ತಿರ್ಬೋದು, ಬುದ್ಧಿವಂತಿಕೆಗೆ ಹೆಚ್ಚು ನಾವು ಪ್ರಾಮುಖ್ಯತೆಯನ್ನು ಕೊಡುವುದು ನಾವು ಸರಸ್ವತಿ ಹಾಗೂ ಗಣೇಶನಿಗೆ. ಅದರಲ್ಲೂ ಕೂಡ ಗಣೇಶ ಅಂತ ಬಂದಾಗ ತುಂಬಾ ಒಂದು ಶ್ರೇಷ್ಠ ಅಂತಲೇ ಹೇಳ್ಬೋದು ಬುದ್ಧಿವಂತಿಕೆಯ ವಿಷಯದಲ್ಲಿ. ಈ ಒಂದು ಕಾರಣದಿಂದಾಗಿ ಇವ್ರಿಗೆ ಬುದ್ಧಿವಂತಿಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಇನ್ನೊಂದು ಕ್ಯಾಲೆಂಡರ್ ಬರುತ್ತೆ, ಏನೋ ನಂಬರ್ ಕ್ಯಾಲೆಂಡರ್ ಅಂತ ಬರುತ್ತೆ. ಆ ಒಂದು ನಂಬರ್ ಕ್ಯಾಲೆಂಡ್ರಲ್ಲಿ ಇವರ ಒಂದು ನಂಬರ್ ಬಂದು 8 ಆಗಿರುತ್ತೆ. 8 ಅಂತ ಬಂದಾಗ ಇದು ಶನಿಯ ಒಂದು ನಂಬರ್ ಆಗಿರುತ್ತೆ. ಹಾಗಾಗಿ ಇವರ ಜೀವನದಲ್ಲಿ ಇನ್ಫಿನಿಟಿ, ಶನಿ ಅಂದರೆ 8 ಅಂತ ಬಂದರೆ ಇನ್ಫಿನಿಟಿ ಅಂತ ಹೇಳ್ತಾರೆ. ಇನ್ಫೈನೈಟ್ ಅಂದರೆ ಅದಕ್ಕೆ ಕೌಂಟ್ಲೆಸ್ ಅಂತ ಹೇಳ್ಬೋದು. ನೀವು ಕೌಂಟೇ ಮಾಡೋಕ್ಕಾಗ್ತಿರೋಂಥ ನಂಬರ್ ಅದು. ಸೊ ಈ ಒಂದು ಗುಣ ಕೂಡ ಇವ್ರಿಗೆ ಇರುತ್ತೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಇವರ ಜೀವನದಲ್ಲಿ ತುಂಬ ಒಂದು ಹಾರ್ಡ್ ವರ್ಕಿಂದ ಇವರು ಮುಂದೆ ಬರುವಂತಹ ಚಾನ್ಸಸ್ಗಳು ತುಂಬ ಜಾಸ್ತಿ ಇರುತ್ತೆ. ಅಂದರೆ ತುಂಬ ಕಷ್ಟಪಟ್ಟು ತುಂಬ ಇವರು ಏನಂತಾರೆ ಸ್ಟ್ರಗಲ್ ಮಾಡಿ ಇವರ ಜೀವನದಲ್ಲಿ ಮೇಲ್ ಬರುವಂತಹ ಸಾಧ್ಯತೆಗಳು ತುಂಬ ಹೆಚ್ಚಾಗಿ ಇಲ್ಲಿ ಕಾಣಿಸುತ್ತೆ ಅಂತ ಹೇಳ್ಬೋದು ಇವರ ಜೀವನದಲ್ಲಿ ವಿಶೇಷವಾಗಿ.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ಒಂದು ಸುವರ್ಣಾವಕಾಶ. Divine Kannada ವತಿಯಿಂದ ನಿಮಗೆ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ. ಈ ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಹಾಗಿದ್ರೆ ತಡ ಮಾಡಬೇಡಿ, ಈಗಲೇ ಈ ಒಂದು ಕೆಳಕಂಡ ನಂಬರ್ಗೆ ನೀವು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ. ವಿಶೇಷವಾಗಿ ಈ ಒಂದು ಪಿ ಅಕ್ಷರದ ಒಂದು ಪಿ ಅಕ್ಷರದಿಂದ ಶುರುವಾಗುವಂಥ ಒಂದು ಹೆಸರಿನವರು ಒಂದು ಪರ್ಪಸ್ಗೆ ಬಂದಿರ್ತಾರೆ ಈ ಒಂದು ಜಗತ್ತಿಗೆ ಅಂತಲೇ ಹೇಳ್ಬೋದು. ಅಂದರೆ ಏನೋ ಒಂದು ಸಾಧನೆ ಮಾಡಬೇಕು, ಅಥವಾ ಏನೋ ಒಂದು ವಿಷಯಕ್ಕೋಸ್ಕರ, ಏನೋ ಒಂದು ನಿಮ್ಮಿಂದ ಏನೋ ಒಂದು ಆಗಬೇಕು ಜಗತ್ತಿಗೆ, ಅದಕ್ಕೋಸ್ಕರ ನೀವು ಬಂದಿರ್ತೀರಾ. ಅದು ನಿಮಗೂ ಕೂಡ ಗೊತ್ತಿರುತ್ತೆ, ಏನಾಗಬೇಕು ನಿಮ್ಮ ಕೈಲಿ, ಏನು ನೀವು ಮಾಡಬೇಕು, ಏನು ಸಾಧಿಸಬೇಕು ಅನ್ನೋದು ನಿಮಗೂ ಕೂಡ ಗೊತ್ತಿರುತ್ತೆ. ಅದಕ್ಕೆ ನೀವು ಪಡಬಾರ್ದ ಕಷ್ಟಗಳನ್ನ ಕೂಡ ನೀವು ಪಡ್ತೀರಾ. ಹಾಗೆ ಸಕ್ಸಸ್ಫುಲ್ ಕೂಡ ಆಗುವಂಥ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದು ವಿಷಯದಲ್ಲಿ ಮಾತ್ರ ನಿಮಗೆ ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ಗಳು ಬರ್ಬೋದು, ಬಿಟ್ಟರೆ ನೀವೆಲ್ಲಿ ಕಷ್ಟಪಟ್ಕೊಂಡು ಏನಾದರೂ ಒಂದು ಕೆಲಸವನ್ನು ಮಾಡ್ತೀರಾ ಅಂದರೆ ಅದರಿಂದ ನಿಮಗೆ ಸಕ್ಸಸ್ ಆಗೇ ಆಗುತ್ತೆ. ಅದು ಮಾತ್ರ ಎಲ್ಲಿ ಹೇಳಬಲ್ಲೆ ನಾನು. ಇದ್ರ ಜೊತೆಗೆ ಇನ್ನೊಂದು ಯುನೀಕ್ ವಿಷಯ ಏನಪ್ಪ ಅಂದರೆ, ಇವರ ಒಂದು ಜೀವನದಲ್ಲಿ ನಡೆಯುವಂಥ ಒಂದು ಯುನೀಕ್ ಒಂದು ವಿಷಯ ಅಂತ ಏನಪ್ಪ ಅಂದರೆ, ಇವರು ನೋಡೋಕ್ಕೆ ತುಂಬ ಒಂದು ಖುಷಿಯಾಗಿರೋ ಥರ, ಇವರು ಎಷ್ಟೇ ಮನಸ್ಸಲ್ಲಿ ಎಷ್ಟೇ ದುಃಖಗಳಿದ್ರೂ ಕೂಡ ಹೊರ್ಗಡೆ ಯಾವತ್ತೂ ಕೂಡ ಇವರು ತೋರಿಸ್ಕೊಳ್ಳೋದಿಲ್ಲ. ಅಯ್ಯೋ ನನಗೆ ಈ ಥರ ಪ್ರಾಬ್ಲಮ್ಸ್ ಇದೆ, ನನಗೆ ಇಷ್ಟು ಕಷ್ಟಗಳಿದೆ ಅಂತ ಹೊರ್ಗಡೆ ನಿಮ್ಗೆ ಗೊತ್ತೇ ಆಗಲ್ಲ, ಪಕ್ಕದಲ್ಲಿರೋರ್ಗೂ ಗೊತ್ತಾಗಲ್ಲ, ಮನೆಯಲ್ಲಿರೋರ್ಗೂ ಗೊತ್ತಾಗಲ್ಲ. ಅಷ್ಟು ಅಂದರೆ ಸ್ಟ್ರಾಂಗಾಗಿ ಇವರು ಎಕ್ಸ್ಪ್ರೆಷನ್ಸ್ನ ಕಂಟ್ರೋಲ್ ಮಾಡ್ತಿರ್ತಾರೆ. ಎಲ್ಲ ಇವರು ಯಾವ ರೀತಿ ಜಗತ್ತಿಗೆ ತಾನು ಹೆಂಗೆ ತೋರಿಸ್ಕೊಬೇಕೋ ಆ ರೀತಿ ತೋರಿಸ್ಕೊಳ್ಳೋಂಥ ಒಂದು ಕೆಪಾಸಿಟಿ ಇವ್ರಿಗೆ ಇರುತ್ತೆ. ಎಷ್ಟೇ ಇವ್ರಿಗೆ ಪ್ರಾಬ್ಲಮ್ಸ್ಗಳಿದ್ದರೂ ಕೂಡ ಇವರು ಜನರಿಗೆ ಯಾವ ರೀತಿ ತೋರಿಸ್ಕೊಬೇಕು ಅನ್ನೋದು ಇವ್ರ ಮನಸ್ಸಲ್ಲಿರುತ್ತೋ ಅದೇ ರೀತಿ ಇವ್ರು ತೋರಿಸ್ಕೊತಾರೆ. ಅದು ಒಂದು ತುಂಬ ಒಂದು ಪವರ್ಫುಲ್ ಆದಂತಹ ಒಂದು ಇವರ ಒಂದು ಕ್ವಾಲಿಟಿ ಅಂತಲೇ ಹೇಳ್ಬೋದು. ನೀವು ಇನ್ನೊಂದು ವಿಷಯ ಗಮನಿಸ್ಬೋದು, ಒಂದು ಪವರ್ಫುಲ್ ಪೊಸಿಷನ್ಗಳು ನಮ್ಮ ಜಗತ್ತಲ್ಲಿ ಏನೇನಿದೆ ಅವೆಲ್ಲವೂ ಕೂಡ ಪಿ ಇಂದನೇ ಸ್ಟಾರ್ಟ್ ಆಗುತ್ತೆ. ಪ್ರೈಮ್ ಮಿನಿಸ್ಟರ್ ಆಗಿರಲಿ, ಪ್ರೆಸಿಡೆಂಟ್ ಆಗಿರಲಿ, ಇಂಥ ಸಾಕಷ್ಟು ವಿಷಯಗಳು ಪಿ ಇಂದ ಸ್ಟಾರ್ಟ್ ಆಗುತ್ತೆ. ಪವರ್ ಅಂತಲೇ ತಿಳ್ಕೊಳ್ಳಿ, ಪವರ್ ಅನ್ನೋ ಒಂದು ವರ್ಡೇ ನಿಮಗೆ ಪಿ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಇದರಲ್ಲೇ ನೀವು ಅನ್ಕೊಬೋದು ಎಷ್ಟು ಪವರ್ಫುಲ್ ಆದಂತಹ ಒಂದು ಲೆಟರ್ ಇದು ಅಂತ ನೀವು ತಿಳ್ಕೊಬೋದು. ಈ ಒಂದು ಕಾರಣದಿಂದಾಗಿ ಈ ಒಂದು ವ್ಯಕ್ತಿಗಳಲ್ಲೂ ಅಷ್ಟೇ ಸಾಕಷ್ಟು ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಸಾಕಷ್ಟು ಒಂದು ಮುಂದೆ ಇವಾಗ ಕಷ್ಟಪಟ್ಟರು ಕೂಡ ಮುಂದೆ ಸಾಕಷ್ಟು ಸುಖವನ್ನು ಇವರು ಅನುಭವಿಸ್ತಾರೆ ಅಂತಲೇ ಹೇಳ್ಬೋದು. ಇನ್ನೊಂದು ತುಂಬ ಒಂದು ಸ್ಟ್ರಾಂಗ್ ಕ್ವಾಲಿಟಿ ಏನಪ್ಪ ಅಂದರೆ, ಇವರು ದೇವ್ರಿಗೆ ಅಂದರೆ ಪಾಸಿಟಿವ್ ಎನರ್ಜಿಗೆ ತುಂಬ ಒಂದು ಕನೆಕ್ಟೆಡ್ ಆಗಿರ್ತಾರೆ ಅಂತಲೇ ಹೇಳ್ಬೋದು. ದೇವ್ರಿಗಾಗಿರಲಿ ಅಥವಾ ಅವರು ನಂಬುವಂಥ ಯಾವುದೇ ಒಂದು ವಿಚಾರ ಆಗಿರಲಿ, ಅದಕ್ಕೆ ತುಂಬ ಕನೆಕ್ಟೆಡ್ ಆಗಿರ್ತಾರೆ. ಈ ಒಂದು ಕಾರಣದಿಂದಾಗಿ ಏನಾಗುತ್ತೆ ಅಂದರೆ, ಇವ್ರು ಯಾವ್ದಾದ್ರು ಒಂದು ಹೊಸ ಜಾಗಕ್ಕೆ ಹೋಗ್ತಾರೆ, ಯಾವ್ದಾದ್ರು ಒಂದು ಪ್ರದೇಶಕ್ಕೆ ಹೋಗ್ತಾರೆ ಅಂದರೆ ಅಲ್ಲಿ ಇವರು ಯಾವುದೇ ಒಂದು ಪಾಸಿಟಿವ್ ಎನರ್ಜಿ ಇದ್ರೂ ಕೂಡ ಅದನ್ನು ಸೆನ್ಸ್ ಮಾಡ್ತಾರೆ, ಅಥವಾ ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಸೆನ್ಸ್ ಮಾಡ್ತಾರೆ. ಅಂದರೆ ಆ ಜಾಗ ನನಗೆ ಸೇಫೋ ಅಲ್ವೋ, ಇಂಥ ಸಾಕಷ್ಟು ವಿಚಾರಗಳು ಇವ್ರಿಗೆ ಪಟ್ಟಂತ ಗೊತ್ತಾಗುತ್ತೆ. ಅಲ್ಲಿ ಹೋಗಿ ಅಲ್ಲಿ ಅಕ್ಕಪಕ್ಕ ನೋಡಿದ ತಕ್ಷಣ ಅವ್ರಿಗೆ ಆ ಒಂದು ಸೆನ್ಸ್ ಆಗುತ್ತೆ ಅಂತ ಹೇಳ್ಬೋದು. ಆ ಸೆನ್ಸಿಂಗ್ ಎಬಿಲಿಟೀಸ್ ಏನಿದೆ ಅದು ಈ ಒಂದು ವ್ಯಕ್ತಿಗಳಲ್ಲಿ ತುಂಬ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇವರು ತುಂಬ ಕೇರ್ಫುಲ್ಲಾಗಿ ನಡ್ಕೊಳ್ತಾರೆ ಎಲ್ಲೇ ಹೋದರೂ ಕೂಡ. ಅಷ್ಟು ಈಸಿಯಾಗಿ ಇವ್ರನ್ನ ಯಾಮರ್ಸೋಕ್ಕಾಗಲ್ಲ ಈ ಒಂದು ವಿಷಯದ ಈ ಒಂದು ಕ್ವಾಲಿಟಿ ಇರೋದ್ರಿಂದ. ಸೊ ಅದೊಂದು ತುಂಬ ಒಂದು ಸ್ಟ್ರಾಂಗ್ ಕ್ವಾಲಿಟಿ ಅಂತಲೇ ಹೇಳ್ಬೋದು ಇವರಲ್ಲಿ. ಇನ್ನು ಲವ್ ಅಂತ ವಿಷಯಕ್ಕೆ ಬಂದರೆ ಅಥವಾ ಪ್ರೀತಿ ಪ್ರೇಮ ಅನ್ನೋ ಒಂದು ವಿಷಯಕ್ಕೆ ಬಂದರೆ ತುಂಬ ಪ್ಯಾಷನೇಟ್ ಆಗಿರ್ತಾರೆ, ತುಂಬ ಒಂದು ಲಾಯಲ್ ಆಗು ಕೂಡ ಇರ್ತಾರೆ ಅಂತಲೇ ಹೇಳ್ಬೋದು. ತುಂಬ ಒಂದು ಕೇರ್ ಮಾಡುವಂಥ ಒಂದು ಪಾರ್ಟ್ನರ್ ಇವರಾಗಿರ್ತಾರೆ ಅಂತ ಹೇಳ್ಬೋದು. ಇನ್ನು ಎಲ್ಲ ವಿಚಾರದಲ್ಲೂ ಕೂಡ ಒಂದು ಒಳ್ಳೆ ಕ್ವಾಲಿಟೀಸ್ ಇದೆ ಅಂದಾಗ ಒಂದು not so ಒಳ್ಳೆ ಕ್ವಾಲಿಟೀಸ್ ಅಥವಾ ಕೆಟ್ಟ ಕ್ವಾಲಿಟೀಸ್ ಅನ್ನೋದು ಇದ್ದೇ ಇರುತ್ತೆ. ನಿಮ್ಮ ವಿಚಾರದಲ್ಲಿ ಇರುವಂತಹ ಒಂದು ಬ್ಯಾಡ್ ಕ್ವಾಲಿಟೀಸ್ ಅಂದರೆ ಅದು ಓವರ್ ಅನಲೈಸಿಂಗ್ ಅಥವಾ ಓವರ್ ಥಿಂಕಿಂಗ್ ಅಂತ ಹೇಳ್ಬೋದು. ಅಂದರೆ ಏನೇ ಒಂದು ವಿಷಯದ ಬಗ್ಗೆ ನೀವು ಯೋಚನೆ ಮಾಡ್ತಿದ್ದೀರಾ, ಇವಾಗ ಯಾರ್ದೋ ಮೇಲೆ ನಿಮಗೆ ಒಂದು ಸಂಶಯ ಬಂದಿದೆ ಅಂತ ಅಂದ್ಕೊಳ್ಳಿ, ನೀವು ಅದನ್ನು ತುಂಬ ಥಿಂಕ್ ಮಾಡಿಬಿಡ್ತೀರ, ತುಂಬ ಇಮ್ಯಾಜಿನೇಷನ್ನು ನಿಮ್ಮ ತಲೆಯಲ್ಲಿ ಓಡ್ಬಿಡುತ್ತೆ. ಅವರು ಏನು ಮಾಡೇ ಇರಲ್ಲ, ಅಲ್ಲಿ ಹೋಗಿ ಸುಮ್ಮನೆ ಬಂದಿರ್ತಾರೆ ಅಷ್ಟೇ. ಬಟ್ ನಿಮ್ಮ ತಲೆಯಲ್ಲಿ ಅದು ಬೇರೆಯೇ ವಿಚಾರಗಳು ನಿಮ್ಮ ತಲೆಯಲ್ಲಿ ಓಡಿರುತ್ತೆ ಅಥವಾ ಬೇರೆಯೇ ಇಮ್ಯಾಜಿನೇಷನ್ಸ್ಗಳು ನಿಮ್ಮ ತಲೆಯಲ್ಲಿ ಬಂದಿರುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ನೀವು ನಿಮ್ಮ ಪಾರ್ಟ್ನರ್ ಆಗಿರಲಿ ಅಥವಾ ಯಾರೇ ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಅವ್ರ ಮೇಲೆ ನೀವು ಅವ್ರು ಮಾಡದೇ ಇರುವಂಥ ತಪ್ಪಿಗೆ ನೀವು ಆ ಒಂದು ತಪ್ಪು ಮಾಡಿದಾರೆ ಅಂತ ನೀವು ಮನಸ್ಸಲ್ಲೇ ಡಿಸೈಡ್ ಆಗಿಬಿಡ್ತೀರ. ಇದು ತುಂಬ ಒಂದು ಕೆಟ್ಟ ಒಂದು ಅನಲೈಸೇಷನ್ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಇದನ್ನು ಅವಾಯ್ಡ್ ಮಾಡಬೇಕು ಅಂದರೆ ನೀವು ಜಾಸ್ತಿ ಥಿಂಕ್ ಮಾಡೋಕ್ಕೆ ಹೋಗಬೇಡಿ ಯಾವುದೇ ವಿಷಯದ ಬಗ್ಗೆ. ತುಂಬ ಜಾಸ್ತಿ ನೀವು ಯಾವಾಗ ಥಿಂಕ್ ಮಾಡೋಕೆ ಹೋಗ್ತೀರಾ ನಿಮಗೆ ಸಾಕಷ್ಟು ನೆಮ್ಮದಿ ನಿಮಗೆ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಸಾಕಷ್ಟು ನಿಮ್ಮ ಫೋಕಸ್ಸು ನಿಮ್ಮ ಕೆಲಸದ ಮೇಲಾಗಲಿ ಅಥವಾ ಯಾವುದೇ ಒಂದು ವಿಷಯದಲ್ಲಿ ಯಾವ್ದಾದ್ರು ಒಂದು ವಿಷಯದಲ್ಲಾಗಲಿ ನಿಮಗೆ ಫೋಕಸ್ ಅನ್ನೋದೇ ನೀವು ಕಳ್ಕೊತೀರಾ. ಈ ಒಂದು ಕಾರಣದಿಂದಾಗಿ ಇದ್ರ ಬಗ್ಗೆ ನೀವು ತುಂಬ ಕೇರ್ಫುಲ್ ಆಗಿರಬೇಕಾಗತ್ತೆ ನಿಮ್ಮ ಜೀವನದಲ್ಲಿ.
ಇನ್ನು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇವರು ರಿಲೇಷನ್ಶಿಪ್ಪಲ್ಲೂ ಅಷ್ಟೇ ತುಂಬ ಒಂದು ಪೊಸೆಸಿವ್ ಆಗಿಬಿಡ್ತಾರೆ ತನ್ನ ಪಾರ್ಟ್ನರ್ ಜೊತೆಗೆ. ಅವ್ರು ಯಾರ ಹತ್ರನೂ ಜಾಸ್ತಿ ಮಾತಾಡಿದ್ರೆ ಅವ್ರ ಮೇಲೆ ಸಂಶಯ ಪಡೋದು, ಇಂತಹ ಒಂದು ವಿಚಾರಗಳು ನಿಮ್ಮ ಜೀವನದಲ್ಲಿ ಸಾಧಾರಣವಾಗಿ ನಡೆಯುತ್ತೆ ಅಂತ ಹೇಳ್ಬೋದು. ಇದನ್ನು ಕೂಡ ನೀವು ತುಂಬ ಕಡಿಮೆ ಮಾಡಬೇಕಾಗತ್ತೆ. ಅವ್ರನ್ನೂ ಕೂಡ ನಮ್ಮಂತೆ ನೋಡಿದ್ರೆ ಮಾತ್ರ ನಿಮಗೆ ಸಾಕಷ್ಟು ಒಂದು ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಜಾಸ್ತಿ ನೀವು ಸಂಶಯಗಳನ್ನ ಪಡೋಕ್ಕೆ ಹೋಗ್ಬೇಡಿ, ಅಥವಾ ತುಂಬ ಪೊಸೆಸಿವ್ ಆಗೋಕ್ಕೆ ಹೋಗೋಕೆ ಹೋಗ್ಬೇಡಿ. ಅದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಮೇಲೆ ತುಂಬ ಒಂದು ಹಿಂಸೆ ಆಗುತ್ತೆ ಅವ್ರಿಗೆ ನಿಮ್ಮ ಜೊತೆ ಇರೋಕ್ಕೆ. ಈ ರೀತಿ ಆಗಬಾರ್ದು ಅಂದರೆ ಇದನ್ನೆಲ್ಲ ನೀವು ಬಿಡಬೇಕಾಗತ್ತೆ ನಿಮ್ಮ ಜೀವನದಲ್ಲಿ. ಇವ್ರದ್ದು ಪ್ರಾಬ್ಲಮ್ ಏನಪ್ಪ ಅಂದರೆ, ಇವರು ಪರ್ಫೆಕ್ಷನಿಸ್ಟು, ಎಲ್ಲ ಪರ್ಫೆಕ್ಟ್ ಆಗಿರಬೇಕು ಅಂತ ನೋಡ್ತಾರೆ. ಅದು ತನ್ನ ಪಾರ್ಟ್ನರ್ ಆದರೂ ಆಗಿರಲಿ ಅಥವಾ ತನ್ನ ಕೆಲಸದಲ್ಲಾದರೂ ಆಗಿರಲಿ, ಕೆಲಸ ಮಾಡ್ತಿದ್ದೀನಿ ಅಂದರೆ ಅದರಲ್ಲೂ ಅವ್ರು ಪರ್ಫೆಕ್ಟ್ ಆಗಿರ್ತಾರೆ, ಅಥವಾ ಪಾರ್ಟ್ನರ್ ಆದರೂ ಆಗಿರಲಿ ಅವ್ರು ತುಂಬ ಪರ್ಫೆಕ್ಟ್ ಆಗಿರಬೇಕು ಅಂತ ಯೋಚನೆ ಮಾಡ್ತಾರೆ. ಇದನ್ನು ನೀವು ಕೆಲಸದ ವಿಷಯದಲ್ಲಿ ನಿಮಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಬಟ್ ರಿಲೇಷನ್ಶಿಪ್ ಅಂದಾಗ ಯಾವ ಒಂದು ಮನುಷ್ಯರು ಕೂಡ ಪರ್ಫೆಕ್ಟ್ ಆಗಿರೋದಿಲ್ಲ. ಎಲ್ಲರಲ್ಲೂ ಕೂಡ ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ ಇರುತ್ತೆ, ಚಿಕ್ಕ ಪುಟ್ಟ ಫ್ಲಾಸ್ ಅನ್ನೋದು ಇದ್ದೇ ಇರುತ್ತೆ. ಇದನ್ನು ನೀವು ನಿಮ್ಮ ಜೀವನದಲ್ಲಿ ಅಕ್ಸೆಪ್ಟ್ ಮಾಡ್ಕೊಬೇಕಾಗತ್ತೆ. ಎಲ್ಲರಲ್ಲೂ ಕೂಡ ಯಾರು ಕೂಡ ಪರ್ಫೆಕ್ಟ್ ಆಗಿರೋದಿಲ್ಲ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ನಂತರ ಮಾತ್ರ ನಿಮಗೆ ನಿಮ್ಮ ಜೀವನ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ ಅಂತ ಹೇಳ್ಬೋದು. ಇನ್ನು ಇವರ ಒಂದು ಅಡ್ವೈಸು ತುಂಬ ಒಂದು ಒಳ್ಳೆ ಅಡ್ವೈಸ್ ಆಗಿರುತ್ತೆ. ಯಾರಾದರೂ ಒಬ್ಬರು ಅಡ್ವೈಸ್ ತೊಗೊಬೇಕು, ಏನಾದರೂ ಒಂದು ಜೀವನಕ್ಕೆ ಏನಾದರೂ ಒಂದು ಪಾಠವನ್ನು ಕಲಿಬೇಕು ಅಂದರೆ, ಪಾಠ ಅಂದರೆ ಜೀವನಕ್ಕೆ ಏನಾದರೂ ಒಂದು ಅಡ್ವೈಸನ್ನು ತೊಗೊಬೇಕು ಅಂದರೆ ಇವ್ರ ಹತ್ರ ಹೋಗಿ ತೊಗೊಬೇಕಾಗತ್ತೆ. ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ಸ್ ಆಗ್ತಿದೆ ಅಂದರೆ ಇವ್ರ ಹತ್ರ ಹೋಗಿ ಹೇಳ್ಕೊಳ್ಳಿ, ನಿಮಗೆ ಖಂಡಿತ ಅದಕ್ಕೆ ಸೊಲ್ಯೂಷನ್ ಜೊತೆಗೆ ನಿಮಗೆ ಒಂದು ಒಳ್ಳೆಯ ಒಂದು ತುಂಬ ಒಂದು ಒಳ್ಳೆಯ ಒಂದು ಸಜೆಷನನ್ನು ಇವರು ಕೊಡ್ತಾರೆ ಅಂತ ಹೇಳ್ಬೋದು. ಅದರಿಂದ ನಿಮ್ಮ ಜೀವನವೇ ಚೇಂಜ್ ಆಗ್ಬೋದು. ಅಂಥ ಒಂದು ವ್ಯಕ್ತಿಗಳು ಇವರಾಗಿರ್ತಾರೆ ನಿಮ್ಮ ಜೀವನದಲ್ಲಿ. ಸೊ ಇದರ ವಿಷಯದಲ್ಲಿ ಮಾತ್ರ ಇವರು ಪರ್ಫೆಕ್ಟ್ ಆದಂಥ ಒಂದು ವ್ಯಕ್ತಿಗಳಾಗಿರ್ತಾರೆ. ಜೊತೆಗೆ ಇವರು ಅತ್ಯುತ್ತಮ ಸ್ನೇಹಿತ ಕೂಡ ಆಗಿರ್ತಾರೆ. ಸ್ನೇಹಿತ ಅಥವಾ ಸ್ನೇಹಿತೆ ಎರಡೂ ಆಗಿರ್ಬೋದು. ಅತ್ಯುತ್ತಮ ಫ್ರೆಂಡ್ ಆಗಿರ್ತಾರೆ. ಯಾಕಂದರೆ ಫ್ರೆಂಡ್ ಅಂತ ಬಂದಾಗ, ಇವರು ಫ್ರೆಂಡ್ಶಿಪ್ ಅಂತ ಬಂದಾಗ ತುಂಬ ಒಂದು ವ್ಯಾಲ್ಯೂವನ್ನು ಕೊಡ್ತಾರೆ ಇವರು. ಇದರಿಂದ ಇವರು ಒಂದು ಒಳ್ಳೆ ಫ್ರೆಂಡ್ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಪಿ ಬಗ್ಗೆ ಆಗಿತ್ತು. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ನೀವು ಶೇರ್ ಮಾಡ್ಕೊಳ್ಳೋದನ್ನ ಕೂಡ ಮರಿಬೇಡಿ. ಹಾಗೆ ನಿಮ್ಮ ಒಂದು ಹೆಸರು ಏನು ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನ ಕೂಡ ನೀವು ಮರಿಬೇಡಿ. ಹಾಗೆ ಬೇರೆ ಒಂದು ಲೆಟರ್ಸಲ್ಲಿ ನಿಮ್ಮ ಹೆಸರು ಸ್ಟಾರ್ಟ್ ಆಗಿದರೆ ಯಾವ ಲೆಟರ್ಗಳು ಫಸ್ಟ್ ಬರಬೇಕು ಅಂತ ನಮಗೆ ಅದನ್ನು ಕೂಡ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ಮರಿಬೇಡಿ. ಧನ್ಯವಾದಗಳು.